ಹೇಳ್ತಾ ಇದ್ದಾರೆ. ಯಾರು ದೊಡ್ಡವರಲ್ಲ, ಪ್ರಜಾಪ್ರಭುತ್ವದಲ್ಲಿ ನೀವು ಮಾತ್ರ ದೊಡ್ಡವರು, ಮತ ಹಾಕುವವರು ದೊಡ್ಡವರು, ನಿಮ್ಮ ಮತದ ಶಕ್ತಿ ಅಷ್ಟಿದೆ. ಆದ್ರೆ ಅವರು ನಿಮಗೆ ವಂಚನೆ ಮಾಡ್ತಾ ಇದ್ದಾರೆ. ದಯಮಾಡಿ ಬೆಂಬಲಿಸಿ, ವಂಚನೆ ಮಾಡುವಂತಹ ಜನಗಳನ್ನ ತಿರಸ್ಕರಿಸಿ. ನಿಮ್ಮನ್ನ ಕುರಿಗಳು ಕೋಳಿಗಳು ಅನ್ನುವಂತಹ ವ್ಯವಸ್ಥೆಯಲ್ಲಿ ಏನು ಜನ ಬಯಸ್ತಾ ಇದ್ದಾರೆ ರಾಜಕಾರಣಿಗಳು, ಅದನ್ನ ತೊಲಗಿಸಿ ನೀವು ಪ್ರಜಾಪ್ರಭುತ್ವದ ಪ್ರಭುಗಳು, ಈ ನಾಡಿನ ಪ್ರಭುಗಳು ಅನ್ನೋದನ್ನ ಸಾಬೀತುಪಡಿಸಿ. ಅದು ಒಂದು ಮತ ನಿಮ್ಮ ಕೈಯಲ್ಲಿದೆ. ಆ ಅಧಿಕಾರವಾದ ನಿಮ್ಮ ಅಧಿಕಾರವನ್ನ ನೀವು ಸ್ಥಾಪನೆ ಮಾಡಿ ನಿಮ್ಮ ಬಳಿಗೆ ಬರುವಂತಹ ವ್ಯವಸ್ಥೆ ರಾಜಕಾರಣಿಗಳು ನಿಮ್ಮ ಬಳಿಗೆ ಬರಬೇಕೇ ವಿನಃ ನೀವು ಅವ್ರ ಬಳಿಗೆ ಹೋಗಬಾರ್ದು. ದಯವಿಟ್ಟು ಯೋಚನೆ ಮಾಡಿ. ರಾಜಕಾರಣಿಗಳು ನಿಮ್ಮ ಬಳಿಗೆ ಬಂದು ಮತ ಕೇಳಬೇಕೇ ವಿನಃ ನೀವು ಅವ್ರ ಬಳಿಗೆ ಹೋಗಿ ಜೈಕಾರ ಹಾಕ್ಬಿಟ್ಟು ಬಂದ್ರೆ ಅದು ರಾಜಪ್ರಭುತ್ವ. ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳು ಬಂದು ನಿಮ್ಮ ಪ್ರಜೆಗಳ ಬಳಿಗೆ, ಪ್ರಭುಗಳ ಬಳಿಗೆ ಬಂದು ಈ ಜನಪ್ರತಿನಿಧಿಗಳು ಮತ ಕೇಳಬೇಕಾಗಿತ್ತು. ಆದ್ರೆ ಇವತ್ತು ಮಾಡ್ತಾ ಇರುವಂತ ವ್ಯವಸ್ಥೆ ಏನಿದೆ ಯೋಚನೆ ಮಾಡಿ. ಎಲ್ಲರನ್ನ ಕುರಿಗಳ ತರ, ಕೋಳಿಗಳ ತರ ಗಾಡಿಗಳನ್ನು ಕರ್ಕೊಂಡೋಗಿ ಅವರಿಗೆ ಜೈಕಾರವನ್ನು ಹಾಕಿಸ್ಕೊಳ್ತಾ ಇದ್ದಾರೆ. ದಯವಿಟ್ಟು ಇದು ತಪ್ಪು, ಪ್ರಜಾಪ್ರಭುತ್ವದಲ್ಲಿ ಇದು ತಪ್ಪು, ಇದು ತಪ್ಪು ನಡೆ. ಪ್ರಜಾಪ್ರಭುತ್ವ ಮತ್ತೊಮ್ಮೆ ಭ್ರಷ್ಟರ ಕೈವಶ ಆಗುತ್ತೆ. ಹಿಂದೆ ಬ್ರಿಟಿಷರ ಕೈವಶ ಆಗಿದ್ದಂತಹ ರಾಜ್ಯ ಇನ್ನು ಮುಂದೆ ಭ್ರಷ್ಟರ ಕೈವಶದಲ್ಲೇ ಆಗುತ್ತೆ. ಅದನ್ನ ತೊಲಗಿಸಬೇಕು, ಭ್ರಷ್ಟರಿಂದ ರಾಜ್ಯವನ್ನ ಕಾಪಾಡ್ಕೋಬೇಕು ಅಂದ್ರೆ ನಾವು ಈ ರೀತಿ ಕೋಳಿ ಕುರಿಗಳ ತರ ಅವ್ರಿಗೆ ಹೋಗಿ ಜೈಕಾರ ಹಾಕೋದು ಬೇಡ. ನಿಮ್ಮ ನಿಮ್ಮ ಕೆಲಸವನ್ನ, ಕಾರ್ಯವನ್ನ ನೀವು ಕುಂತಲ್ಲೇ ಮಾಡ್ತಾ ಇರಿ. ನಿಮ್ಮ ಬಳಿಗೆ ಬಂದು ಅವರು ಮತವನ್ನ ಯಾಚನೆ ಮಾಡಬೇಕಾಗಿತ್ತು. ಆದ್ರೆ ಜನಗಳನ್ನ ಕುರಿ ಕೋಳಿಗಳ ತರ ಊರು ಊರುಗಳಿಂದ, ಗ್ರಾಮಗಳಿಂದ ತುಂಬಿಕೊಂಡು ಬಂದು ನಾವು ಜೈಕಾರವನ್ನ ಹಾಕಿಸ್ಕೊಳ್ತಾ ಇದ್ದಾರೆ. ಅದು ತಪ್ಪು ಮಾಡ್ತಾ ಇರುವಂತದ್ದು ತಪ್ಪು. ದಯಮಾಡಿ ನನ್ನೆಲ್ಲ ಬಂಧುಗಳನ್ನ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ. ರಾಜ್ಯದಲ್ಲಿ ವ್ಯವಸ್ಥೆ ಬದಲಾಗುತ್ತೆ, ನ್ಯಾಯಯುತವಾದಂತಹ ಸಮಾಜ ನಮ್ಮದಾಗುತ್ತೆ. ನಿಮ್ಮನ್ನೆಲ್ಲ ಕೈ ಮುಗೀತಾ ಇರುವಂತದ್ದು ಈ ನಾಡಿಗೋಸ್ಕರ, ನಿಮ್ಮ ಮಕ್ಕಳ ಭವಿಷ್ಯಕ್ಕೋಸ್ಕರ, ಮುಂದಿನ ಪೀಳಿಗೆಗೋಸ್ಕರ ದಯಮಾಡಿ ಬೆಂಬಲಿಸಿ KRS ಪಕ್ಷ. ಇಲ್ಲ ಅಂದ್ರೆ ದೆಹಲಿ ಗದ್ದಿಗೆಯನ್ನು ಆಳುವಂತವರು ಈ ಕನ್ನಡ ಕನ್ನಡ ನಾಡನ್ನ ಬಿಡೋದಿಲ್ಲ, ಉಳಿಯೋದಕ್ಕೆ ಬಿಡೋದಿಲ್ಲ. ಈಗಾಗಲೇ ಉತ್ತರ ಭಾರತ ಹೇಗಾಗಿದೆ ಅನ್ನೋದು ನಿಮಗೆ ಗೊತ್ತಿದೆ. ಇಲ್ಲ ದಕ್ಷಿಣ ಭಾರತದಲ್ಲಿ ಕರ್ನಾಟಕವೂ ಕೂಡ ಅದೇ ರೀತಿ ಆಗುತ್ತೆ. ಅನ್ಯಾಯ ಅಕ್ರಮಗಳು ಬರೀ ಸುಳ್ಳು ಹೇಳ್ತಾ ಇರುವಂತದ್ದು, ಅವರು ಹೇಳ್ತಾ ಇರೋದಂತಲ್ಲ ಸುಳ್ಳು. ನೀವು ಯಾರು ಅಲ್ಲಿಗೆ ಹೋಗಿಲ್ಲ, ಹೋಗೋದಿಲ್ಲ ಅನ್ನುವಂಥ ಕಾರಣಕ್ಕಾಗಿ ಹೇಳ್ತಾ ಇರುವಂತ ಸುಳ್ಳುಗಳನ್ನ ಆಡ್ತಾರೆ. ಅವ್ರ ಊರ ಪರಿಸ್ಥಿತಿ ಹೇಗಿದೆ ಅನ್ನೋದು ಅವ್ರಿಗೆ ಗೊತ್ತಿದೆ. ಕನ್ನಡಿಗರೇ ಎಲ್ಲರಿಗೂ ಈಗ ಇಡೀ ಭಾರತ ಖಂಡವನ್ನ ಕನ್ನಡಿಗರೇ ಆಳಿದ್ದಾರೆ. ಯೋಚನೆ ಮಾಡಿ, ನಿಮ್ಮ ಮತದ ಶಕ್ತಿಯನ್ನ ಅವ್ರು ಗುರುತಿಸಿ ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇರೋದು ಹಣ ಕೊಟ್ಟು ಹೆಣ್ಣ ಕೊಟ್ಟು ಜೈಕಾರ ಹಾಕಿಸ್ಕೊಳ್ಳೋದಕ್ಕೆ.
ಅವ್ರು ಬಂದಿರೋರು ದೊಡ್ಡವರು ಅನ್ಕೋಬೇಡಿ, ನಿಮ್ಮ ಮತದಿಂದ ಅವ್ರು ದೊಡ್ಡವರು ಆದವರು. ಅವ್ರು ಯಾರು ಕೂಡ ದೊಡ್ಡವರು ಅನ್ಕೊಂಡು ನೀವು ಅನ್ಕೊಂಡಿದ್ರೆ ಅದು ತಪ್ಪು. ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳೇ ಪ್ರಭುಗಳು. ಪ್ರಜಾಪ್ರಭುತ್ವದ ಪ್ರಭುತ್ವವನ್ನ ನೀವು ಸ್ಥಾಪನೆ ಮಾಡ್ಕೋಬೇಕು. ನಿಮ್ಮ ಬಳಿಗೆ ಬಂದು ಮತವನ್ನು ಕೇಳುವಂತಹ ವ್ಯವಸ್ಥೆಯನ್ನು ಕಲ್ಪಿಸಬೇಕು. ಬನ್ನಿ, KRS ಪಕ್ಷದ ಅಭ್ಯರ್ಥಿ ಸುಬ್ರಹ್ಮಣ್ಯ ಅವರಿಗೆ ನಿಮ್ಮ ಮತವನ್ನು ಕೊಡಿ. ಈ ನಾಡು ನುಡಿ ಜಲ ನೆಲ ಎಲ್ಲ ವಿಚಾರವಾಗಿ ಕೆಲಸ ಮಾಡುವಂತಹ ವ್ಯಕ್ತಿಗಳನ್ನ ನೀವು ಆರಿಸ್ಕೊಂಡ್ರೆ ನಾಡು ಸುಭಿಕ್ಷವಾಗುತ್ತೆ. ದಯವಿಟ್ಟು ಬನ್ನಿ, KRS ಪಕ್ಷದ ಟಾರ್ಚ್ ಗುರುತಿಗೆ ಮತ ಹಾಕಿ. ದಯಮಾಡಿ ಇವತ್ತೆಲ್ಲ ನಿಮ್ಮನ್ನೆಲ್ಲ ಯಾರೋ ಕರ್ಕೊಂಡು ಹೋಗ್ತಾ ಇದ್ದಾರೆ, ಅವರೆಲ್ಲ ನಿಮ್ಮನ್ನ ಮುಂದಿನ ದಿನ ಕಾಪಾಡೋದಿಲ್ಲ. ಇವತ್ತೊಂದು ದಿನ ಮಾತ್ರ ಅವರು ನಿಮ್ಮನ್ನ ಜೈಕಾರ ಹಾಕಿಸ್ಕೊಳ್ಳೋದಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಅವ್ರು ಯಾರು ನಿಮಗೆ ಸಹಕಾರ ನೀಡೋದಿಲ್ಲ. ನಿಮ್ಮ ಖಾತೆ ಮಾಡೋದಕ್ಕೆ, ಕಂದಾಯ ಮಾಡೋದಕ್ಕೆ, ರಾಜಕಾರಣಿಗಳು ಭ್ರಷ್ಟಾಚಾರ ಮಾಡೋದಕ್ಕೆ ನಿಂತಾಗ ನಿಮ್ಗೆ ಯಾರಿಗೂ ಕೂಡ ಅವರು ಸಹಕಾರ ಮಾಡೋದಿಲ್ಲ. ಪೊಲೀಸ್ನವರು ದಂಡ ತಗೊಂಡು ಹೊಡಿತಾ ಇದ್ರೆ ಲಂಚ ಕೊಡು ಅಂತ, ಅವಾಗ ಯಾರು ನಿಮ್ಮನ್ನ ಸಹಕಾರ ಮಾಡೋದು KRS ಪಕ್ಷ. ದಯವಿಟ್ಟು ಬೆಂಬಲಿಸಿ, KRS ಪಕ್ಷಕ್ಕೆ ನಿಮ್ಮ ಮತವನ್ನ ಕೊಡಿ. KRS ಪಕ್ಷದ ಟಾರ್ಚ್ ಗುರುತಿಗೆ ಮತ ಹಾಕಿ, ಟಾರ್ಚ್ ಗುರುತಿಗೆ ಮತ ಹಾಕಿ KRS ಪಕ್ಷವನ್ನು ಬೆಂಬಲಿಸಿ. ಸ್ವಚ್ಛ ಪ್ರಾಮಾಣಿಕ ಜನಪರ ರಾಜಕಾರಣಕ್ಕಾಗಿ, ನಾಡು ನುಡಿಗಾಗಿ ಕೆಲಸ ಮಾಡ್ತಾ ಇರುವ KRS ಪಕ್ಷವನ್ನ ಬೆಂಬಲಿಸಿ. ಅಣ್ಣನಿಗೆ ಕೋಪ ಇದೆ, ನಾಳೆ ಕೆಲಸ ಬಿಟ್ಟಾಗ ತಾನು ಕೂಡ ಆರ್ಡಿನರಿ ಮನುಷ್ಯ ಆಗ್ತೀನಿ ಅನ್ನುವಂತ ವ್ಯವಸ್ಥೆಯಲ್ಲಿ ಯೋಚನೆ ಇಲ್ಲ, ಇರ್ಲಿ. ದಯಮಾಡಿ KRS ಪಕ್ಷವನ್ನು ಬೆಂಬಲಿಸಿ. KRS ಪಕ್ಷದ ಅಭ್ಯರ್ಥಿ ಸುಬ್ರಹ್ಮಣ್ಯ ಅವರಿಗೆ ನಿಮ್ಮ ಮತವನ್ನು ನೀಡಿ.
ಟಾರ್ಚ್ ಗುರುತಿಗೆ ಮತ ನೀಡಿ KRS ಪಕ್ಷವನ್ನು ಬೆಂಬಲಿಸಿ.
ಬನ್ನಿ ಬನ್ನಿ ಬಂಧುಗಳೇ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಸ್ವಚ್ಛ ಪ್ರಾಮಾಣಿಕ ಜನಪರ ರಾಜಕಾರಣಕ್ಕಾಗಿ ನಿಮಗೆ ಕೈ ಮುಗಿತಾ ಇದೆ. ಈ ನಾಡು ನುಡಿಗಾಗಿ ಕೈ ಮುಗಿತಾ ಇದೆ. ಈ ನಾಡು ಉಳಿಸುವಂತಹ ಜವಾಬ್ದಾರಿ ನಿಮಗಿದೆ. ನಿಮ್ಮ ಮಕ್ಕಳ ಭವಿಷ್ಯವನ್ನು ಕಾಪಾಡುವಂತಹ ಜವಾಬ್ದಾರಿ ನಿಮಗಿದೆ. ನಿಮ್ಮ ಕುಟುಂಬವನ್ನು ಕಾಪಾಡುವಂತಹ ಜವಾಬ್ದಾರಿ ನಿಮಗಿದೆ. ದಯವಿಟ್ಟು ನೀವು KRS ಪಕ್ಷವನ್ನು ಬೆಂಬಲಿಸಿ ಈ ನಾಡನ್ನ ಉಳಿಸುವಂತಹ ಮಹತ್ ಕಾರ್ಯವನ್ನು ಮಾಡಿ. KRS ಪಕ್ಷಕ್ಕೆ ನಿಮ್ಮ ಮತವನ್ನು ನೀಡಿ. KRS ಪಕ್ಷದ ಅಭ್ಯರ್ಥಿ ಸುಬ್ರಮಣಿ ಸುಬ್ರಮಣಿ ಅವರ ಗುರುತು ಟಾರ್ಚ್ ಗುರುತು, ಕ್ರಮ ಸಂಖ್ಯೆ ಒಂಬತ್ತು, ಟಾರ್ಚ್ ಗುರುತು. ದಯಮಾಡಿ ಬೆಂಬಲಿಸಿ, KRS ಪಕ್ಷವನ್ನು ಬೆಂಬಲಿಸಬೇಕು. ಈ ಮೂಲಕ ಈ ನಾಡು ನುಡಿ ಈ ರಾಜ್ಯವನ್ನು ಉಳಿಸಿಕೊಳ್ಳುವಂತಹ ಕೆಲಸಕ್ಕೆ ನಿಮ್ಮ ಸಹಕಾರವನ್ನು ಕೊಡಬೇಕು. ಇಲ್ಲ ಅಂದ್ರೆ ಹಿಂದೆ ಬ್ರಿಟಿಷರ ಗುಲಾಮರಾಗಿದ್ವಿ, ಈಗ ಉತ್ತರ ಭಾರತೀಯರ ಗುಲಾಮರಾಗ್ತೀವಿ ಕನ್ನಡಿಗರು. ಯೋಚನೆ ಮಾಡಿ. ಉತ್ತರ ಭಾರತೀಯರು ಇವತ್ತು ಗುಲಾಮರನ್ನಾಗಿ ಮಾಡೋದಕ್ಕೆ ಹಣ ಹೊಂಡ ಹಂಚಿ ರಾಜ್ಯದ ಜನಗಳನ್ನ ಕುರಿ ಕೋಳಿಗಳ ತರ ವಾಹನಗಳಲ್ಲಿ ತುಂಬಿಕೊಂಡು ಹೋಗ್ತಾ ಇದ್ದಾರೆ. ಯೋಚನೆ ಮಾಡಿ, ನೀವೆಲ್ಲ ಆ ರೀತಿ ಆಗ್ಬೇಕು. ನಿಮ್ಮ ಭವಿಷ್ಯವನ್ನ ಈ ಅಕ್ರಮ ಮಾಡುವಂತವರ ಕೈಗೆ ನಿಮ್ಮ ಭವಿಷ್ಯವನ್ನ ಕೊಡಬೇಕು ಅಂದ್ರೆ ಯೋಚನೆ ಮಾಡಿ. ಇದು ಕನ್ನಡ ನಾಡಿಗೆ ಒಳ್ಳೆಯದಲ್ಲ.